ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ ನಿರಂತರ ಭಜನೆಯಲ್ಲಿ ನೀವು ಇದ್ದೇ ಇರ್ತೀರಿ. ದೇವರ ಸೇವೆ, ದೇವರದ ನಾಮದ ಸ್ಮರಣೆಯಲ್ಲಿ ನಿರಂತರ ಇರ್ತೀರಿ. ಆದರೂ ಇನ್ನೂ ಹೆಚ್ಚಿನ ನಾಮದ ಸ್ಮರಣೆ ನಿಮ್ಮಿಂದ ಮಾಡಿಸೋಣ ಅಂತ ಅಪೇಕ್ಷೆ ಪಟ್ಟು ಒಂದು ಕಲಿಯುಗದಲ್ಲಿ ಇಬ್ಬರು, ಒಂದು ರಾಘವೇಂದ್ರ ಸ್ವಾಮಿಗಳು, ಇನ್ನೊಂದು ವಾದಿರಾಜ, ಇವರ ನಾಮದ ಸ್ಮರಣೆ ಮಾಡಿಸ್ಬೇಕು ಮತ್ತು ಮಾಡಬೇಕು ಅನ್ನೋ ಉದ್ದೇಶ ನಮ್ದಾಗಿದೆ. ಈ ಥರದಲ್ಲಿ ಅದನ್ನ ಉಚ್ಚಾರಣೆ ಮಾಡಬೇಕು. ಒಂದು ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ವಾದಿರಾಜಾಯ ನಮಃ ಅಂತ ಇಷ್ಟೇ, ಬಹಳ ಶ್ರಮ ಇಲ್ಲ. ಬೇರೆದನ್ನ ಪುಣ್ಯ ಗಳಿಸ್ಲಿಕ್ಕೆ ಶ್ರಮಪಟ್ಟು ಗಳಿಸ್ಬೇಕಾಗ್ತದೆ, ಇದು ಬಹಳ ಶ್ರಮ ಇಲ್ಲ. ಅನಾಯಾಸೇನ ಈ ಎರಡು ನಾಮಸ್ಮರಣೆಯನ್ನ ತಾವೆಲ್ಲ ಮಾಡಬಹುದು. ಕಲಿಯುಗದಲ್ಲಿ ಗುರು ನಾಮಸ್ಮರಣೆ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ಪಡೀತದೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ನೀವು ಆಲ್ರೆಡಿ ಆ ಭಜನೆಯಲ್ಲಿ ಸೇರಿಸ್ಕೊಂಡಿರ್ತೀರಿ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಪವಿಗಳ ಮೊದಲಾದ ಅಲ್ವಾ? ಆದ್ರಿಂದ ಗುರುನಾಮಸ್ಮರಣೆಗೆ ಅಷ್ಟು ಮಹತ್ವ ಇದೆ. ಯಾವ ಭಯ ಇಲ್ಲ, ಯಾವ ಲವಲೇಶ ನಮಗಾಗುವ ದುಃಖ ದುಮ್ಮಾನಗಳು ಇಲ್ಲ. ಅಂಥದ್ದು ಅದು ಗುರುನಾಮದ ಸ್ಮರಣೆ. ಅದರಲ್ಲಿ ಒಂದು ರಾಘವೇಂದ್ರ ಸ್ವಾಮಿಗಳು, ಇನ್ನೊಂದು ವಾದಿರಾಜ ಸ್ವಾಮಿಗಳು. ಆದ್ರಿಂದ ಇವೆರಡರ ನಾಮಸ್ಮರಣೆ ಕೋಟಿ ಬಾರಿ ಆಗಬೇಕು ಅಂತ ಉದ್ದೇಶ ಇಟ್ಟುಕೊಂಡು ಎಲ್ಲ ಮಹಿಳೆಯರ ಸಮ್ಮುಖದಲ್ಲೇನೆ ಇವರು ಮಾಡಬೇಕು, ಇವ್ರು ಮಾಡಬಾರ್ದು ಅಂತ ಯಾವ ನಿರ್ಬಂಧನೂ ಇಲ್ಲ ಇದರಲ್ಲಿ. ಯಾಕೆ ಅಂದ್ರೆ ಶ್ರೀ ಅನ್ನೋದ್ರಿಂದ ಎಲ್ಲರೂ ಸೇರ್ಕೊಳ್ತದೆ, ಎಲ್ಲರೂ ಹೇಳ್ಬೋದು. ನೀವು ಮನೆಯಲ್ಲೂ ಹೇಳ್ಬೋದು, ಭಜನೆ ಕಾಲದಲ್ಲಿಯೂ ಹೇಳ್ಬೋದು, ನೀವು ಯಾರಾದರೂ ಸ್ನೇಹಿತರಿದ್ದರೆ ಅವರನ್ನು ಇದನ್ನ ಜೋಡಿಸ್ಕೊಂಡು ಹೇಳಿಸ್ಕೊಳ್ಬೋದು. 1 ಕೋಟಿ ಬಾರಿ ಶ್ರೀ ರಾಘವೇಂದ್ರಾಯ ನಮಃ, 1 ಕೋಟಿ ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನ ಈಗ ಆಲ್ರೆಡಿ ಎಲ್ಲ ಕಡೆ ನಾವು ಇದನ್ನು ಪ್ರಚಾರ ಮಾಡ್ತಾ ಇದ್ದೇವೆ. ನೀವು ಕೂಡ ಇದಕ್ಕೆ ಪ್ರಮುಖರಾಗಿ ಒಂದು 25-30 ಭಜನಾ ಮಂಡಳಿಗಳಿವೆ. ಏಕಕಾಲಕ್ಕೆ ಇದು ಪ್ರಾರಂಭ ಆಗೋದು ಇವತ್ತಿನಿಂದಲೇನೆ ಪ್ರಾರಂಭ ಮಾಡಬಹುದು, ಏನೂ ತೊಂದರೆ ಇಲ್ಲ. ಇದನ್ನ ಒಂದು ಬಾರಿ ನಾನು ಹೇಳಿಸ್ತೇನೆ, ಅದನ್ನ ನೀವು ಮತ್ತೊಂದು ಬಾರಿ ನೀವು ಹೇಳ್ಬೋದು. ಅದನ್ನ ಹೇಳಿ ಪ್ರಾರಂಭ ಮಾಡಿ ಇದಕ್ಕೆ ಒಂದು ಗಡು ಅಂತ ಹಾಕೊಳ್ಬೇಕಾಗ್ತದೆ, ಒಂದು ಕೊನೆಯ ದಿನಾಂಕ ಅಂತ. ಅದಕ್ಕೆ ನಾವು ಏಪ್ರಿಲ್ 10ನೇ ತಾರೀಕು ಇದಕ್ಕೆ ಕೊನೆ ದಿನಾಂಕ ಅಂತ ಹಾಕೊಂಡು ಅಲ್ಲಿ ತನಕ ನೀವು ಎಷ್ಟು ಜಪ ಮಾಡಿರ್ತೀರಿ ಅಷ್ಟನ್ನ ನಾವು ಕೊಟ್ರೆ ಅದನ್ನ ನಾವು ಸೇರಿಸಿಕೊಂಡು ಕೊನೇ ದಿವಸ ಸಮರ್ಪಣೋತ್ಸವ, ರಾಘವೇಂದ್ರ ವೈಭವೋತ್ಸವ, ವಾದಿರಾಜ ವೈಭವೋತ್ಸವ ಅಂತ ಒಂದು ಕಾರ್ಯಕ್ರಮ ಮಾಡಿ ಇಬ್ಬರು ಗುರುಗಳ ಸಮ್ಮುಖದಲ್ಲೇನೆ ಇದನ್ನ ಸಮರ್ಪಣೋತ್ಸವವನ್ನು ಮಾಡ್ಲಿಕ್ಕೆ ಇದ್ದೇವೆ. ಅಷ್ಟೇ ಅಲ್ಲ, ಒಂದು ಬಾರಿ ಒಂದು ಕಡೆ ಸೇರ್ಕೊಂಡು ಸಾವಿರಾರು ಜನ ಏಕಕಂಠದಲ್ಲಿ ಈ ನಾಮದ ಸ್ಮರಣೆಯನ್ನು ನಡೀಬೇಕು ಅಂತನ್ನೋ ಉದ್ದೇಶ ನಮ್ದಿದೆ. ಆದ್ರಿಂದ ಏಪ್ರಿಲ್ 10ನೇ ತಾರೀಕು ತನಕ ಇವತ್ತಿನಿಂದ ಪ್ರಾರಂಭ ಮಾಡಿ, ತಾವು ಪ್ರಾರಂಭ ಮಾಡಿ ಅಲ್ಲಿ ತನಕ ನಮ್ಮ ಸಂಖ್ಯೆಯನ್ನ ಕೊಡ್ರಿ. ಈಗ ನಾನು ಶ್ರೀನಿವಾಸನ ಸನ್ನಿಧಾನದಲ್ಲಿ ಒಂದು ಬಾರಿ ಹೇಳಿಕೊಡ್ತೇನೆ, ಅದನ್ನು ನೀವು ಮತ್ತೊಂದ್ಸಲ ಉಚ್ಚರಿಸ್ರಿ. ಮತ್ತೊಂದು ಬಾರಿ ಹೇಳ್ತೀನಿ, ಮತ್ತೊಂದ್ಸಲ ಅದನ್ನ ಉಚ್ಚಾರ ಮಾಡಲಿಕ್ಕೆ. ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಈ ಥರದಲ್ಲಿ ಅದು 1 ಕೋಟಿ ಬಾರಿ ಆಗಬೇಕು. ಒಂದು ಬಾರಿ ಒಂದು ನಾಮವನ್ನು ಹೇಳಿದ್ರೆ ಅದು 108, 1008 ಮಾಡಿಬಿಡಿ. ನಂತರ ಮತ್ತೊಂದು ಬಾರಿ ಕನ್ಫ್ಯೂಸ್ ಆಗೋದು ಬೇಡ. ಅದ್ರ ಯಾವ್ದು ಮೊದಲು ಹೇಳೋದು, ಯಾವ್ದು ಆಮೇಲೆ ಹೇಳೋದು, ಆ ಥರದಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋದೇ ಬೇಡ. ಯಾವ್ದಾದ್ರೂ ಒಂದನ್ನು ಹಿಡೀರಿ. ವಾದಿರಾಜರನ್ನು ಹಿಡಿದ್ರ ಹಾಗಾದ್ರೆ ಅದನ್ನು ಒಂದು ಬಾರಿ 108, 1008 ಬಾರಿ ಹೇಳಿ. ಶ್ರೀ ರಾಘವೇಂದ್ರ ಹೇಳಿದ್ರೆ ಅದನ್ನು 1000 ಬಾರಿ ಅದನ್ನ ಹೇಳ್ಕೊಂಡು ಒಂದ್ ಕಡೆ ಈಗ ಸಾಮೂಹಿಕ ಕೂತಿರ್ತೀರಿ. ಒಂದು ಬಾರಿ ಉಚ್ಚರಿಸಿದ್ರೆ ನೀವು 20 ಮಂದಿ ಇದ್ರೆ ಅದು ಸಂಖ್ಯೆ ಹೆಚ್ಚಾಗ್ತದೆ. ಹಾಗೆ ಆ ಸಂಖ್ಯೆಯನ್ನು ಇಟ್ಕೊಂಡು ಮತ್ತು ಮನೆಯಲ್ಲೂ ಕೂತ್ಕೊಂಡಾಗ ಮಾಡಿದ ಸಂಖ್ಯೆಯನ್ನು ಜೋಡಿಸಿಕೊಂಡು ಅದನ್ನು ನಮಗೆ ಸಂಪರ್ಕಕ್ಕೆ ಅಂತ ನಾವು ಆನ್ಲೈನ್ ಆಲ್ರೆಡಿ ನಂಬರ್ ಕೊಟ್ಟಿದ್ದೇವೆ. ಅದರಲ್ಲಿ ಅದನ್ನು ತಾವು ನಮೂದಿಸಬೇಕು. ಅಷ್ಟೇ ಅಲ್ಲ, 17, 18, 19 ಇದು ತೊರವಿಗಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲೇನೆ ಜ್ಞಾನ ಕಾರ್ಯ ನಡೀತದೆ. 18ನೇ ತಾರೀಕು ಅದರ ಮಂಗಳ ಮಹೋತ್ಸವ. ಅವತ್ತು ಸ್ವಾಮಿಗಳು ಅಲ್ಲಿರ್ತಾರೆ. ಅವಾಗಲೂ ಇದನ್ನು ಒಂದು ಬಾರಿ ನಾವು ಮತ್ತೆ ನಾಮಸ್ಮರಣೆಯನ್ನು ಮಾಡಿಸ್ತೇವೆ. ಅವಾಗಲೂ ತಾವೆಲ್ಲರೂ ಕೂಡ ಭಾಗಿಗಳಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ ನಾವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದು ಶ್ರೀ ರಾಘವೇಂದ್ರ ವೈಭವೋತ್ಸವ, ವಾದಿರಾಜರ ವೈಭವೋತ್ಸವ ಅಂತ ಒಂದು ಕಾರ್ಯಕ್ರಮ. ಅದು ಏಪ್ರಿಲ್ 23ನೇ ತಾರೀಕು ನಡೀತದೆ. ಅದು ವಿಶಾಲವಾದ ಜಾಗದಲ್ಲಿ ಸಾಮೂಹಿಕ ಭಜನೆ ಮಾಡ್ತಾ ಮಾಡ್ತಾ ಆ ಸಮರ್ಪಣೆ ಮಾಡಬೇಕು ಅಂತ ಉದ್ದೇಶ ಇದೆ. ತತ್ಪೂರ್ವಭಾವಿಯಾಗಿ ಎಲ್ಲರ ಬಾಯಲ್ಲಿ ರಾಯರ ಹೆಸರು, ವಾದಿರಾಜರ ಹೆಸರನ್ನು ನಾಮದ ಸ್ಮರಣೆಯನ್ನು ಮಾಡಿಸ್ಬೇಕು ಅಂತ 1 ಕೋಟಿ ಬಾರಿ ಆಗ್ಬೇಕು ಅಂತಿದೆ. ಅದು ಈ ತರ ಹೇಳಬೇಕು: ಶ್ರೀ ವಾದಿರಾಜಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಇದೇ ಈ ಥರದಲ್ಲಿ ಇದನ್ನ 1 ಕೋಟಿ ಬಾರಿ ನಾಮದ ಸ್ಮರಣೆಯನ್ನ ನಾವೆಲ್ಲ ಕಡೆನೂ ಇದನ್ನ ಹೇಳ್ತಾ ಹೋಗ್ತಾ ಇದ್ದೇವೆ. ಎಲ್ಲೆಲ್ಲಿ ಮಹಿಳಾ ಮಂಡಳಿಗಳಿದ್ದಾರೋ ಅವರನ್ನ ಸಂಪರ್ಕಿಸಿ ನಾವು ಅದನ್ನ ಮನವಿಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಈ ನಗರದ ಮಹಿಳಾ ಮಂಡಳಿಗಳನ್ನೆಲ್ಲ ಸೇರಿಸಿಕೊಂಡು ಎಲ್ಲರಿಗೂ ಮನವಿಯನ್ನ ಮಾಡ್ತಾ ಇದ್ದೇವೆ. ಇದರ ರೂಪರೇಷೆಯನ್ನ ಮತ್ತು ಇದರ ಪ್ಯಾಂಪ್ಲೆಟ್ಗಳನ್ನ ನಾವು ಮುಂದೆ ಮಾಡ್ಲಿಕ್ಕಿದ್ದೇವೆ. ಅದನ್ನೆಲ್ಲರಿಗೂ ನಿಮ್ಗೆ ಮೊದಲೇ ತಿಳಿಸ್ತೇವೆ. ಆದ್ರಿಂದ ತಾವೆಲ್ಲರೂ ಸಂಘಟಿತರಾಗಿ ಕಲಿಯುಗದಲ್ಲಿ ಗುರುನಾಮ ಸ್ಮರಣೆ ಮಾಡಲೇಬೇಕು. ಗುರುಗಳ ನಾಮದ ಸ್ಮರಣೆ ನೀವೆಲ್ಲ ಭಜನೆ ಮಾಡುವಾಗ ಹೇಳಿರ್ತೀರಿ, ಗುರು ಸ್ಮರಣೆ ಅದ ಪದ್ಯ ಇದೆ ಅಲ್ಲ, ಉರಗ ವೃಶ್ಚಿಕ ಸ್ಮರಿಸು ಗುರುಗಳ ಮನವೇ. ಆದ್ರಿಂದ ಮನಸ್ಸು ಗುರುಗಳನ್ನು ಸ್ಮರಿಸ್ಬೇಕು. ಅದನ್ನು ಪದ್ಯದಲ್ಲಿ ಹೇಳೇ ಹೇಳ್ತೀರಿ. ಆದ್ರೂ ಕೂಡ ಗುರುಗಳು ಅಂದ್ರೆ ಕಲಿಯುಗದಲ್ಲಿ ಒಂದು ರಾಘವೇಂದ್ರ ಸ್ವಾಮಿಗಳು, ಒಂದು ವಾದಿರಾಜರು. ಆದ್ರಿಂದ ಇವರಿಬ್ಬರ ನಾಮದ ಸ್ಮರಣೆ ಈಗ ಒಂದು ಬಾರಿ ನಾನು ಅದನ್ನ ನಿಮ್ಮ ಹತ್ರ ಹೇಳಿಸ್ತೇನೆ. ಅದನ್ನು ನೀವು ಒಂದು ಸಲ ಉಚ್ಚರಿಸ್ರಿ, ಅದೇ ತರ ಪಾರಾಯಣವನ್ನು ಮಾಡಿ ನೀವು ಅದನ್ನ ನಮಗೂ ನೇರವಾಗಿ ಸಂಖ್ಯೆಯನ್ನು ಕೊಡಬಹುದು, ಇಲ್ಲಾಂದ್ರೆ ನಿಮ್ಮ ಮಹಿಳಾ ಮಂಡಳಿ ಅಧ್ಯಕ್ಷರಲ್ಲಿ ಕೊಟ್ಟು ಅದನ್ನ ಮತ್ತೊಬ್ಬರ ಮುಖಾಂತರ ನಮಗೆ ಮುಟ್ಟಿಸಿದ್ರೆ ಅದು ಎಷ್ಟು ಬಾರಿ ಆಗಿದೆ ಅನ್ನೋದನ್ನ. ಅಷ್ಟೇ ಅಲ್ಲ, ಯಾವ ಜಾಗದಲ್ಲಿ ನಾವು ಅದನ್ನ ಸಮರ್ಪಣೋತ್ಸವ ಮಾಡಬೇಕು ಅಂತಿದ್ದೇವೆ 23ನೇ ತಾರೀಕು ಏಪ್ರಿಲ್, ಅದರ ಬಿಫೋರ್ 10 ದಿವಸ ಮೊದಲು ನಮಗೆ ಕೊಡ್ಬೇಕು ಅದನ್ನ. ಅಂದ್ರೆ ಏಪ್ರಿಲ್ 10ನೇ ತಾರೀಕು ಅದನ್ನ ನಮ್ಮ ಹತ್ರ ಸಮರ್ಪಣೆ ಮಾಡಬೇಕು ಅಂತ ನಾವು ಅದನ್ನ ಇದನ್ನ ಮಾಡ್ತಾ ಇದ್ದೇವೆ. ನಿಮಗೆ ಅದನ್ನ ಹೇಳಿ ಕೊಡ್ತೇನೆ ಈಗ, ಅದನ್ನ ನೀವು ಒಂದು ಬಾರಿ ಹೇಳಿದ್ರೆ ಆಯ್ತು. ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಹಾಗಾದ್ರೆ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ವಾದಿರಾಜಾಯ ನಮಃ ಇಷ್ಟೇ ಹೇಳುದು. ಇದರಲ್ಲಿ ಯಾವ ಕಷ್ಟವೂ ಇಲ್ಲ. ಮತ್ತೇನ್ರಿ ಅನ್ಲಿಕ್ ಬರ್ತಾ ಇಲ್ಲ, ಕಷ್ಟ ಇದೆ ಹಾಗೂ ಅನ್ಸಲ್ಲ, ಬಹಳ ಸರಳವಾಗಿದೆ. ರಾಯರ ನಾಮದ ಸ್ಮರಣೆ ಕಲ್ಪವೃಕ್ಷರು, ವಾದಿರಾಜರು ಕೂಡ ಕಾಮಧೇನು ಇದ್ದ ಹಾಗೆ. ಆದ್ದರಿಂದ ಇವರಿಬ್ಬರ ನಾಮದ ಸ್ಮರಣೆ ನೀವು ಈ ಭಜನಾ ಕಾಲದಲ್ಲಿ ಅಷ್ಟೇ ಅಲ್ಲ, ಮನೆಯಲ್ಲಿ ಸಮಯ ಇದ್ದಾಗಲೂ ಕೂಡ ಅದನ್ನ ಸಂಖ್ಯೆಯನ್ನು ಜೋಡಿಸ್ತಾ ಹೋಗ್ಬೋದು. ನೀವು ಅಷ್ಟೇ ಮಾಡೋದಲ್ಲ, ನಿಮ್ಮ ಮಕ್ಕಳಿರ್ತಾರೆ, ಮೊಮ್ಮಕ್ಕಳಿರ್ತಾರೆ, ಫೋನ್ ಮಾಡಿ ಬೆಂಗಳೂರಲ್ಲೇ ಇರ್ಲಿ ಇಲ್ಲೇ ಇರ್ಲಿ ಅವ್ರ ಹತ್ರ ಸ್ಮರಣೆ ಮಾಡಿಸಿ ಅದನ್ನ ನೀವು ಸಂಖ್ಯೆಯನ್ನು ಕೊಟ್ಟರು ಕೂಡ ಅದು ನಮಗೆ ಬಹುಸಂಖ್ಯೆ ಅಂದ್ರೆ ಕೋಟಿ ಬಾರಿ ಆಗ್ಬೇಕಾದ್ರಿಂದ ಆದ್ರಿಂದ ಈ ಕಾರ್ಯವನ್ನ ತಾವೆಲ್ಲರೂ ಕೂಡ ಒಬ್ಬರಿಂದ ಆಗುವ ಕಾರ್ಯ ಅಲ್ಲ, ನಾಲ್ಕಾರು ಮಂದಿ ಸೇರಿ ಮಾಡಿದಾಗ ಅದೊಂದು ದೊಡ್ಡ ಪರಿಪೂರ್ಣವಾಗಿ ಕಾರ್ಯ ಆಗ್ತದೆ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದಕ್ಕೆ, ವಾದಿರಾಜರ ಅನುಗ್ರಹಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಪೂರ್ವಭಾವಿಯಾಗಿ.